ಯಪ್ಪ, ದಿನಾಗ್ಲೂ ನಡ್ಕೊಂಡ್ ನಡ್ಕೊಂಡ್ ಬರ್ಬೇಕಂದ್ರೆ ಸುಸ್ತಾಗ್ಬಿಡುತ್ತಪ್ಪ. ಹ್ಞೂ, ಹೊರಕ್ ಹೋಗಂಗಿಲ್ಲ, ನಡ್ಕೊಂಡ್ ಬರ್ಬೇಕು, ಸುಸ್ತಾಗಿ ಮಡಗ್ಬಿಡ್ತೀನಿ. ಈ ಬಯರನ ಯಾಕಾರ ಬರ್ಬೇಕು ಅನ್ಸುತ್ತೆ. ಕೈ ಕಾಲು ನೋಡಿದ್ರೆ ಈ ಪೇ ಪಾಟಿ ಇದಾವ, ಬಾಡಿ ನೋಡಿದ್ರೆ ಗುಂಟ್ಕಲ್ ಇದ್ದಂಗೆ ಇವನಿ. ಹಾ, ಒಳ್ಳೆ ಗುಂಟ್ಕಲ್ಗ ಗೂಟ ಸಿಗಿಸ್ದಂಗ ಆಗೈತಿ, ಗೂಟ ಇಲ್ದಂಗ ಗುಂಟ್ಕಲ್ ನಡಿ ಹೊಲ್ತು. ಹಂಗ ನನ್ನ ಕೈ ಕಾಲಲ್ಲಿ ಎಷ್ಟು ಅಂತ ನಡೆಯೋದಪ್ಪ. ನನ್ಗಂತೂ ಸುಸ್ತೇ ಆಗ್ಬಿಡುತ್ತೆ, ನಡ್ದು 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 ಕೈ ಕಾಲೆಲ್ಲ ಬಿದ್ದೋಗ್ಬಿಡ್ತವೆ. ಯಪ್ಪ, ನಿಧಾನಕ್ಕೆ ನಡ್ಕೊಂಡು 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 ಹೋಗ್ಬೇಕಪ್ಪ. ಯವ್ವ, ಮನೆ ತಲುಪೋಷ್ಟರಲ್ಲಿ ನಾನು ಇವತ್ತು ಸತ್ತೆ ಅನ್ಕೊಂಡ್ಬಿಟ್ಟೆ. ಹೆಂಗೋ ಅಂತ ಇಂತೂ ಮನೆ ಬಾಗ್ಲತ್ರ ಬಂದೆ. ಉಫ್, ಉಫ್, ಉಫ್. ಸುಸ್ತು ಸುಸ್ತು. ನೃತ್ಯ ನೃತ್ಯ, ಹೊರಕ್ ಬಾರಮ್ಮ, ಎದಕ್ಕ ಬಂತಾನೆ ಇಲ್ಲ, ಬಾ ಹೊರಕ. ಇವತ್ತೆರಡನೇ ದಿನ ಐತಿ, ಮೂರನೇ ದಿನನು ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು, ಹಾಸ್ಪಿಟ್ಲಕ್ಕೆ ಹೋಗ್ಬೇಕು. ಎದಕ್ಕ ಬಂದೇ ಇಲ್ಲ ಇಬ್ರು ಹೊರಕ? ಒಳಗ ಕುಂತೀರಿ, ಬರ್ರಿ ಹೊರಕ.
ಹಾಂ ಬಂದೆ ಅತ್ತೆ, ಬಂದೆ ಬಂದೆ ಬಂದೆ. ಹಾಂ, ಟೀ ತಗೊಂಬರ್ಲ, ಕಾಫಿ ತಗೊಂಬರ್ಲ ಅತ್ತೆ?
ಯಾವ್ದು ಬೇಡ, ಬಾಯ್ಲಿ ಇಲ್ಗ. ಎದಕ್ಕ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ ಅನ್ಕೊಂಡ್ರಿ, ಇನ್ನ ಅಲ್ಲ ನಿಂತಿ ಬಾಯ್ಲಿ, ಯಾಕ ಇನ್ನ ಹೋಗಿಲ್ಲೇನ?
ಅಲ್ಲ ಕಣೆ ಯವ್ವ, ಇವಳಂತೂ ಹತ್ತು ಗಂಟೆ ಅಷ್ಟರೊಳಗೆ ಇಂಜೆಕ್ಷನ್ ತಕೊಂಬೇಕು, ಟೈಮಿಗೆ ಸರಿಯಾಗಿ ಬತ್ತಿ ಅನ್ಕೊಂಡ್ರ ನೀನೇನ ಈಟೊತ್ತಾದ್ರೂ ಎರಡು ಗಂಟೆ ಮೂರು ಗಂಟೆಗೆ ಬಂದಿಯಲ್ಲ ಯಾಕ ಯಾಕ ಏನಾಯ್ತು?
ಓ, ನನ್ಗ ಮರ್ತ ಹೋಗಿನಿಲೇ ಮಗನ, ನಂಗೆ ಅಷ್ಟು ನೆನ್ಪಿಗೆ ಬರ್ಲಿಲ್ಲ ನೋಡು. ಹೋಗಿ ಬಂದ್ರೇನ ಹಂಗಾರ ಇಂಜೆಕ್ಷನ್ ತಗೊಂಡು?
ಹೌದ್ರಿ ಅತ್ತೆಯವ್ರ, ಹತ್ತು ಗಂಟೆಗೆ ತಗೊಂಡಿವಿ ಅಂದ್ರೆ ದಿನಾಗ್ಲೂ ಹತ್ತು ಗಂಟೆಗೆ ತಗೊಬೇಕು. ಅದಕ್ಕೆ ಡಾಕ್ಟ್ರು ನಂಬರ್ ಇಟ್ಕೊಂಡಿವ್ರಿ, ವೆಂಕಟೇಶ್ವರ ಇಟ್ಕೊಂಡಾರ. ಅವರ ಫೋನ್ ಹಚ್ಚಿ ಮಾಡಿದ್ರು. ಅದಕ್ಕೆ ಅವರು ಇದರಲ್ಲಿ ಬಿಹಾರದವ್ರು ಇದಾರಲ್ರಿ, ಇದ್ರಾಗ ಸ್ಟೇಷನ್ದಾಗ, ತೋರಂಗಲ್ ಸ್ಟೇಷನ್ದಾಗ ಆ ಅಣ್ಣಂಗ ಫೋನ್ ಹಚ್ಚಿದ್ರು. ಅದಕ್ಕೆ ಇದೀವಿ ಅಂತಂದ್ರು. ಅದಕ್ಕೆ ಹತ್ತು ಗಂಟೆಗೆ ಹೋಗಿ ಕೊಡ್ಸ್ಕೊಂಡು ಗಾಡಿಯಾಗ ಹೋಗಿ ಗಾಡಿಯಾಗ ಬಂದ್ಬಿಟ್ರು ಬೀರಿ.
ಹೌದೇನಾ, ಒಳ್ಳೇದಾಯ್ತು ಬಿಡಮ್ಮ ಹಂಗಾರ. ಹ್ಞೂ, ಇಂಜೆಕ್ಷನ್ ಕೊಡ್ಸ್ಕೊಂಡ್ ಬಂದಲ್ಲ, ನಾನು ಇನ್ನ ಹೋಗಿಲ್ಲೇನೋ ಅನ್ಕೊಂಡು ಕಾಯ್ತಿದ್ದೆ. ನಾನು ಹೋಗಿಲ್ವೇನೋ, ನಾನು ಬಂದಿಲ್ಲ ಅಂತೇಳಿ ಅನ್ಕೊಂಡ್ಬಿಟ್ಟೆ. ಹೋಗಾರು ಬಂದಿರಲ್ಲ, ನಂಗೆ ಅದೇ ಸಮಾಧಾನ ಐತಿ. ಅಲ್ಲ, ಇವ್ರಿಬ್ರೆ ಯಾಕ ಸಣ್ಣ ಹೊಡ್ಕೊಂಡ್ ಬರ್ತಿರಂಗವ್ರ? ಎದಕ್ ಬಂದ್ರಿ ಈ ಕೀಲ್ಗ? ಏನೋ ಪ್ಲಾನ್ ಮಾಡ್ಕೊಂಡ್ ಬಂದವ್ರ, ಏನ್ ಮಾಡ್ಕೊಂಡ್ ಬಂದವ್ರ ಅಂತೇಳಿ ತಿಳ್ಕೊಂತೀನಿ ಮೊದ್ಲು. ಯಾಕೆ ಬಂದವ್ರ ಏನು ಎತ್ತ ಅಂತೇಳಿ. ಓಹೋ, ಏನೋ ಪ್ಲಾನ್ ಇಟ್ಕೊಂಡ್ ಬಂದಾರ, ಬರ್ಲಿ ಬರ್ಲಿ.
ಅತ್ತೆ ಚೆನ್ನಾಗಿದ್ದೀರಾ ಅತ್ತೆ? ಅಯ್ಯೋ ಪಕ್ಕದಲ್ಲೇ ಇದೀವಿ ಅತ್ತೆ, ಬರ್ಬೇಕಲ್ವಾ ಅತ್ತೆ ಮನೆಯಾಕ? ಹಾಂ, ನಾನಂತರ ಮತ್ತೆ ಯಾಕೆ ಬರ್ಲಿಲ್ವೋ ಅಂತೇಳಿ ನಾನೇ ಓಡ್ ಬಂದೆ ನೋಡಿ. ಅಲ್ಲ ಕಣೀ, ಇವ್ರು ಬಂದವ್ರಂದ್ರೆ ಏನೋ ಪ್ಲಾನ್ ಮಾಡ್ಕೊಂಡು ಪಿತ್ರಿ ಮಾಡಕ ಬಂದಿರ್ತಾರ. ಎದಕ್ಕೆ ಬಂದವ್ರ ಏನೋ. ಅಯ್ಯೋ ಅತ್ತೆ ಕೈಲಿ ಅವ್ರಿಬ್ರು ಬೈಸ್ಕೊಳ್ದಿದ್ರೆ ಸಾಕಪ್ಪ, ಏನಾರು ಮಾತಾಡಿ ಮೊದ್ಲ ಏನಾರು ಕೆಣಕ್ಬಿಡ್ತಾರ. ಆಮ್ಯಾಗ ನೋಡು ನೀನಿರತ್ಕನ ಮತ್ತೆ ಹೆಂಗೆ ಮಾಡ್ತಾಡಿದ್ಲು ನಮ್ಮವ್ವ ನನ್ನ ಜೊತೆ ಸೇರೋಲ್ರು ಅಂತಾರೆ. ಏನೂ ಆಗದೆ ಇದ್ರೆ ಸಾಕಪ್ಪ.
ನನಗೂ ಅದೇ ಅನ್ಸಕತ್ತೈತಿ ನೃತ್ಯ, ಏನೋ ಮಾಡಿರೋಂಗೆ ಅವ್ರ, ಯಾಕೋ ಬಂದಿರೋಂಗೆ ಅವ್ರ, ಏನು ತಂದಿಟ್ಟು ತಮಾಷೆ ನೋಡಿ ಜಗಳ ಮಾಡ್ಕೊಂತಾರೋ ಅನ್ನೋ ಮಟ್ಕ ಆಗೈತಿ. ಹಾಂ, ಅವನ ಮ್ಯಾಗ ನೋಡು, ಹಾಂ ನಿನ್ನ ಮಲ್ತಾಯಿ ಮಗ ಮಲ್ತಾಯಿ ಮಗ ಅಂತ ಚುಚ್ಚು ಚುಚ್ಚು ಮಾತಾಡ್ತಾನ. ನಂಗೆ ಅದಾ ಬೇಜಾರು. ನನ್ನ ಮಗ ಏನಾರು ಮಾತಾಡ್ಕೊಳ್ಳಿ, ನಂಗೆ ಬೇಜಾರಿಲ್ಲ. ನೀನು ನಿಮ್ಮ ಚಿಕ್ಕವನ ಮಗ, ನೀನು ನಮ್ಮ ಅವ್ವನ್ ಹಿಂಗೆ ಮಾಡ್ತಿ ಹಂಗೆ ಮಾಡ್ತಿ, ನಿಮ್ಮ ನಮ್ಮ ದೊಡ್ಡವನ ಮಗ ಹಂಗೆ ಹಿಂಗೆ ಅಂತ ಹೇಳ್ತಾನ. ಆದ್ರೆ ಅವ್ವನ ಥರ ನೋಡ್ಕೊಂಡ್ರೆ ಯಾರಾದರೂ ಅವ್ವ ಆಗ್ತಾರೆ ತಾನೇ.
ಓಹೋ, ಏ ನಮ್ಮನೆ ಹತ್ರ ಗಾಳಿ ಬೀಸ್ಬಿಟ್ಟೈತೆ ಬಸ್ರಿ ಹೆಂಗುಸ್ಕ ಯಾಕವ? ಹಾ, ನಮ್ಮನೆ ಹತ್ರ ಬಂದು ಏನ ಮಾತಾಡ್ಬೇಕು ಅನ್ಕೊಂಡಿಯಾ? ಏನ್ ಬಿಡ್ಬೇಕು ಅನ್ಕೊಂಡಿ?
ಅಲ್ರಿ ಅತ್ತೆಯವ್ರ, ನಾನು ನಿಮ್ಮ ಮನೆ ಸೊಸೆನೇ ತಾನೆ. ಹಾಂ, ನಾನು ನಿಮ್ಮ ಮನೆ ಮಗಳಿದ್ದಂಗೆ. ಯಾಕೆ ಈ ಥರ ಆಡ್ತೀರಾ? ಯಾಕೆ ಆವು ಮುಗ್ಸಿ ಹಂಗಿರ್ಬೇಕು ಹೇಳ್ರಿ? ನೃತ್ಯ ನಮ್ಮ ಅಕ್ಕ ಇದ್ದಂಗೆ, ನಾನು ಅವಳಿಗೆ ತಂಗಿ ಇದ್ದಂಗೆ. ಅದಕ್ಕೆ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ನಿಮ್ಮ ಮಗ ನಿಮಗೆ ಚಿನ್ನದ ಬಳೆ ಮಾಡ್ಸಿದ ಕಣತೆ, ಅದಕ್ಕೆ ಕೊಟ್ಟೋಗೋಣ ಅನ್ಕೊಂಡು ಬಂದೆ.
ನೀನು ನಂಗ ಚಿನ್ನದ ಬಳೆ ಮಾಡಿಸ್ಕೊಂಡ್ ಬಂದೀರಾ? ಎಷ್ಟು ಗ್ರಾಮ್ ಐತಿ? ಎಷ್ಟು ದೊಡ್ಡದು ಬಳೆ? ಚೆನ್ನಾಗೈತಿ ತಾನೇ? ಚಿನ್ನದ ಬಳೆನ ನನಗೋಸ್ಕರ ಮಾಡಿಸ್ಕೊಂಡ್ ಬಂದಿರೋದ ನನ್ನ ಮಗ?
ಹೌದ್ರಿ ಅತ್ತೆ, ನಾನು ಚಿನ್ನದ ಬಳೆ ಮಾಡ್ಸ್ಕೊಂಬಂದಿನಿ. ನಲ್ವತ್ತು ಗ್ರಾಮ್ ಏನೋ ಐತಿ, ನಾಲ್ಕು ತೊಲ ಬಂಗಾರ ಐತ್ರಿ. ಹ್ಞೂ, ನಲ್ವತ್ತು ಗ್ರಾಮು, ಒಂದು ಕೈಯಾಗ ಇಪ್ಪತ್ತು, ಇನ್ನೊಂದು ಕೈಯಾಗ ಇಪ್ಪತ್ತು ಗ್ರಾಮು. ಹ್ಞೂ, ನಿಮ್ಮ ಮಗನ ಇಷ್ಟಪಟ್ಟು ನಮ್ಮ ಅಮ್ಮಗೆ ಮಾಡಿಸ್ಬೇಕಂತೇಳಿ ಮಾಡಿಸ್ಕೊಂಬಂದಾನ್ರಿ. ಅಯ್ಯೋ, ಎಷ್ಟು ಚೆನ್ನಾಗಿದಾವೆ ಗೊತ್ತಾ ಚಿನ್ನದ ಬಳೆ ರೀ. ತಗೊಂಬರ್ರಿ, ಕೊಡ್ಬರ್ರಿ, ಬ್ಯಾಗೆಲ್ಲ ಇಟ್ಕೊಂಡು ಏನು ತೋರಿಸ್ತೀರಾ?
ಆ ನಮ್ಮ ಅವ್ವಂಗ ಚಿನ್ನದ ಬಳೆ ಮಾಡಿಸ್ಕೊಂಬಂದು ಮಸ್ಕ ಹೊಡಿತವ್ರಲ್ಲ ಇವರು. ಯಪ್ಪ ಯಪ್ಪ ಯಪ್ಪ, ಹಾಂ ಚಿನ್ನದ ಬಳೆ ಮಾಡಿಸ್ಕೊಟ್ಬಿಟ್ರೆ ನಮ್ಮ ಅವ್ವ ಮಸ್ಕ ಹೊಡೆದು ಹೋಗ್ಬಿಡ್ತಾಳ ಅಂದ್ಬಿಟ್ಟು ಚಿನ್ನದ ಬಳೆ ಮಾಡಿಸ್ಕೊಂಬಂದವ್ರೇನೋ ಇವರು. ಯವ್ವ, ಇವ್ರು ಉದ್ಧಾರ ಆಗಕ್ಕಿಲ್ಲ ಬಿಡು. ಹಾಂ ಚಿನ್ನದ ಬಳೆ ಮಾಡಿಸ್ಕೊಂಬಂದವ್ರಂತ ಏಟ್ ಮಟ್ಗವ್ರ ದುಡ್ಡು ಕೊಟ್ಟು ಎಲ್ಲ ಕೊಟ್ಟು ಸ ಒಬ್ರು ಪಡ್ಕೊಂಬೋದು ಅಂದಿದ್ರೆ ಹೆಂಗಿರ್ತಿತ್ತು? ಹಾಂ ಯಾರನ್ನ ಪಡ್ಕೊಳಕ್ಕಾಗಕ್ಕಿಲ್ಲ, ಸತ್ತವ್ರು ಬಂದ್ಬಿಡ್ತಾರೇನ? ಇದು ಯಾವಾಗ ಅರ್ಥ ಆಗುತ್ತಾ ಕಾಣೆ ಇವ್ರ್ಗ.
ಅಯ್ಯೋ ಹೌದಾ, ಒಂದು ಅತ್ತೆಗೆ ಚಿನ್ನದ ಬಳೆ ಮಾಡಿಸ್ಕೊಂಬಂದಿಯಾ, ನನಗಂತೂ ಭಾಳ ಖುಷಿ ಆಗ್ಬಿಡ್ತು ಕಣೆ. ಹ್ಞೂ, ನಾವೇ ಇವತ್ತೆಲ್ಲ ನಾಳೆ ಸಂಪಾದನೆ ಮಾಡಿ ಮಾಡಿಸ್ಬೋದು. ಆದರೆ ಇವಾಗ ನನಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ದುಡ್ಡು ಖರ್ಚಾಗ್ತಿದೆ ಕಣೆ, ಅದಕ್ಕೆ ಮಾಡಿಸಿಲ್ಲ. ಹಾಂ, ಪರವಾಗಿಲ್ಲ ತಗೋ, ಮಾಡಿಸ್ಕೊಂಬಂದು ಕೊಟ್ಟಿರಲ್ಲ, ನೀವು ಕೊಟ್ಟರು ಒಂದೇ ನಾವು ಕೊಟ್ಟರು ಒಂದೇ ಅಲ್ವಾ?
ಎಲ್ಲ ಕಡೆ ನನ್ನ ಮಗ ಸೊಸೆ ಚಿನ್ನದ ಬಳೆ ಮಾಡಿಸ್ಕೊಂಡ್ ಬಂದವ್ರೆ. ನೀವು ಕೊಟ್ರು ಒಂದೇ ಅವ್ರು ಕೊಟ್ರು ಒಂದೇ ಹೆಂಗಾಗ್ಬಿಡುತ್ತೆ? ನೀವು ಬೇರೆ ಮಾಡಿಸ್ಕೊಂಬಂದ್ ಕೊಡ್ಬೇಕಿತ್ತು ನಮ್ಮ ಅವ್ವ ಅಂತೇಳಿ. ಅದನ್ನೇ ನೋಡು ಹೆಂಗ್ ಹೇಳ್ತೀಯ, ನೀವು ಕೊಟ್ರು ಒಂದೇ ನಾವು ಕೊಟ್ರು ಒಂದೇ ಅಂತೇಳಿ. ಅದು ಒಂದಾಗಕ್ಕಿಲ್ಲ ಬಿಡವ, ಎದಂಗ್ ಒಂದಾಗ್ಬಿಡುತ್ತೆ. ನೀನ್ ಮಾಡಿಸ್ಕೊಂಬಂದ್ ಕೊಡ್ಬೇಕವ. ನನ್ನ ಮಗ ನಿನ್ಗೆ ಹಾಸ್ಪಿಟ್ಲಿಗೆ ಸುರ್ ಸುರ್ ಸಾಕಾಗಿ ಹೋಗ್ಬಿಟ್ಟ ಬಿಡು. ಹಾ, ಹುಡುಗ್ರಾಗಿಲ್ಲ ಆಗಿಲ್ಲ ಆಗಿಲ್ಲ ಅಂತೇಳಿ.
ಅಲ್ಲ, ಏಟ್ ಮಾತಾಡ್ತಾಳ ನಮ್ಮತ್ತೆ. ನಮ್ಮತ್ತೆ ಇಷ್ಟು ದಿನ ಹಿಂಗಿದ್ದಿಲ್ವಲ್ಲ, ಚಿನ್ನದ ಬಳೆ ಕಂದ ತಕ್ಷಣ ನಮ್ಮ ಮತ್ತೆ ಚೇಂಜ್ ಆಗ್ಬಿಟ್ಲ ನಿಜವಲ್ವೇ? ಇಷ್ಟು ಮಟ್ಟಕ್ಕೆ ಚೇಂಜ್ ಆದ್ರ? ಹಾಂ, ನನ್ನ ಮಗ ಮಸೋಸೆ ಮಾಡಿಸ್ಕೊಟ್ಟಿದ್ರೆ ಮಾತ್ರ ಚಿನ್ನದ ಬಳೆ, ನೀವು ಮಾಡಿಸ್ಕೊಟ್ಟಿದ್ದಂಗೆ ಅವ್ರದ್ದಾಗುತ್ತೆ ಅಂತಾರೆ. ಅದು ನಿಜನೇ ಇಲ್ಲ ಅಂತಲ್ಲ, ಆದರೆ ನಾವು ದುಡ್ಡಂದ್ಮೇಲೆ ಇವತ್ತೆಲ್ಲ ನಾಳೆ ಮಾಡಿಸ್ತೀವಿ ತಾನೆ. ನಮ್ಮ ಅತ್ತೆ ಯಾಕೆ ಇಷ್ಟು ಬದಲಾಗ್ಬಿಟ್ರು? ಅಯ್ಯಯ್ಯೋ, ನಮ್ಮ ಅತ್ತೆ ಹೆಂಗೆ ಬದಲಾಯ್ತಾರೆ ಅಂತ ಅನ್ಕೊಂಡೇ ಇದ್ದಿಲ್ಲ ನಾನು. ಹಾಂ, ಈ ಥರ ಚೇಂಜ್ ಆಗ್ಬಿಟ್ರಲ್ಲಪ್ಪ, ಏನಾಗಿರ್ಬೋದು ನಮ್ಮ ಅತ್ತೆಗೆ ಇಷ್ಟು ಮಟ್ಟಕ್ಕೆ ಚೇಂಜ್ ಆಗ್ಬಿಟ್ರಲ್ಲ? ಅಯ್ಯೋ, ಒಂದು ಅರ್ಥನೇ ಆಗ್ತಿಲ್ವಲ್ಲ. ನೋಡಿದ್ರೇನ್ರಿ, ಚಿನ್ನದ ಬಳೆ ಮಾಡಿಸ್ಕೊಂಬಂದಿವ್ನಿ ಅಂತ ತಕ್ಷಣ ನಿಮ್ಮಮ್ಮ ಹೆಂಗೆ ಚೇಂಜ್ ಆಗ್ತಾರೆ ಅಂತೇಳಿ ನಾನು ಹೇಳಿರ್ಲಿಲ್ಲ? ನಿಮ್ಮಮ್ಮ ಚೇಂಜ್ ಆಗೇ ಆಗ್ತಾರೆ ದುಡ್ಡು ಕಂಡ್ರೆ ಅಂತೇಳಿ. ಯಾವ ಥರ ಚೇಂಜ್ ಆಗಿದ್ದಾರೆ ನೋಡಿ. ನಿಮ್ಮಮ್ಮನ ಹೊಲ್ಸ್ಕೊಳ್ಳೋದು ಭಾಳ ಸುಲಭ ಕಣ್ರಿ. ಹಳೆ ಕಾಲದವಲ್ಲ, ಚಿನ್ನ ಕೊಡ್ತಾರೆ ಅಂದರೆ ಮಕ್ಕಳು ಬಿಟ್ಬಿಡ್ತಾರೇನೋ ಯಾರಾದ್ರೂ. ಇದೇ ಥರ ಇರಲಿ ರೀ, ನಮ್ಗೆ ಬೆಳೆ ಬೇಯಿಸ್ಕೊಬೋದು. ನಿಮ್ಮಮ್ಮನ್ನ ಯಾವ ಥರ ಬುಗ್ರಿ ತಿರ್ಗಿಸ್ತಂಗೆ ತಿರ್ಗಿಸ್ತೀನಿ ರೀ.
ಹ್ಞೂ ಕಣೆ, ಚಿನ್ನದ ಬಳೆ ಮಾಡಿಸ್ಕೊಂಬಂದು ಕೊಟ್ಟ ತಕ್ಷಣ ನಿಮ್ಮಮ್ಮ ನಮ್ಮಮ್ಮ ನೋಡ್ದ ಎಷ್ಟು ಮಟ್ಟಕ್ಕೆ ಬದಲಾಗ್ಬಿಟ್ಟವ್ರೆ. ನನಗಂತೂ ಬಲೆ ಖುಷಿ ಆಗ್ಬಿಡ್ತು ಒಂದು. ಹ್ಞೂ ಇದೇ ಥರ ಮಾಡು ಮಾಡು. ಹಾಂ ನಿಮ್ಮ ಅತ್ತೆನ ನೀನು ಹೊಲ್ಸ್ಕೊಳಕ್ ಕಲ್ತ್ಕ ಅಷ್ಟೇ. ಇನ್ನೇನು ನಿಮ್ಮಪ್ಪ ನಿಮ್ಮವನು ನಿನ್ನ ಜೊತೆ ಮಾತಾಡೋಕ್ಕಿಲ್ಲ. ನಿಮ್ಮಪ್ಪ ನಿಮ್ಮವನಾರು ನಮ್ಮ ಅತ್ತೆನ ನಮ್ಮಪ್ಪ ನಿಮ್ಮವನಾರು ಹೊಲ್ಸ್ಕೊಂಬಿಡು ಅಷ್ಟೇ.
ಅದೇ ಕಡೆ ನಾನು ಹೇಳೋದುವೆ, ನಾವು ಚಿನ್ನದ ಬಳೆ ಮಾಡ್ಸಿದೀವಲ್ಲ, ಅದು ನೋಡಿ ಹೊಟ್ಟೆ ಉರ್ಕೊಂಡು ಸಾಯ್ತಿದ್ದಾರೆ. ಹ್ಞೂ, ವೆಂಕಟೇಶ್ ಭಾವನವೇ ಮತ್ತೆ ನೃತ್ಯ ಅಕ್ಕನವೇ. ಹ್ಞೂ, ಯಾವ ಥರ ಹೊಟ್ಟೆ ಉರ್ಕಂತಾರೆ ನೋಡಿ. ಅದಕ್ಕೆ ನಾನು ನಿಮಗೆ ಅಂತಾನೆ ನಮ್ಮ ಮನೆಯವರು ಅವಾಗ ಇವಾಗೆಲ್ಲ ರೊಕ್ಕ ಕೂಡಿಟ್ಟಿಟ್ಟಿದ್ರ, ಅದನ್ನ ತಗೊಂಡೋಗಿ ನಾನು ಚಿನ್ನದ ಬಳೆ ಮಾಡ್ಸ್ಕೊಂಬಂದಿನಿ ಕಣತ್ತೆ.
ಅಯ್ಯೋ, ನನ್ಗಂತವೇ ಒಂದು ಅಮ್ಮ ಚಿನ್ನದ ಬಳೆ ನೋಡ್ತಿದ್ರೆ ಬಹಳ ಆಸೆ ಐತೈತೆ ಕಣಮ್ಮ. ಹ್ಞೂ, ನಾನು ಇಂಥ ಚಿನ್ನದ ಬಳೆ ನಾನು ನೋಡೇ ಇದ್ದಿಲ್ಲ ಬಿಡು. ಹಾ, ಬಾಕ್ಸ್ ಆಗ ಅಷ್ಟು ಪಳ ಪಳ ಅಂತಿರ ಕಾಣಿಸ್ತೈತಿ ಬ್ಯಾಗಿ. ಇನ್ನು ಒಳಗೆ ಹೆಂಗಿರ್ಬೋದು ಚಿನ್ನದ ಬಳೆ ಕೊಡೆ ಕೊಡೆ ನೋಡ್ತೀನಿ ಒಂದ್ಸರಿ, ಕೊಡೆ ಒಂದು ಅಮ್ಮ ಕೈಯಾಕ ಹಾಕಂತೀನಿ.
ಅಯ್ಯೋ ಅತ್ತೆ, ನಿಮ್ಮ ಮಗ ನಲ್ವತ್ತು ಗ್ರಾಮ್ ಮಾಡಿಸ್ಕೊಂಡ್ ಬಂದಿರೋದು, ಒಂದೆರಡು ಗ್ರಾಮ್ ಅಲ್ಲ, ನಲ್ವತ್ತು ಗ್ರಾಮು ನಾಲ್ಕು ತೊಲ ಬಂಗಾರ. ಹ್ಞೂ, ನಮ್ಮ ಅಮ್ಮಂಗೆ ಕೊಡಬೇಕು ಅಂತೇಳಿ ಪ್ರೀತಿಯಿಂದ ಮಾಡಿಸ್ಕೊಂಡ್ ಬಂದಿದ್ದಾರೆ ಕಣತೆ. ಅವ್ರಿಗಂತೂ ಅದೇ ಆಸೆ, ನಮ್ಮಮ್ಮನ ಕೈಯಾಗಿರ್ಬೇಕಿದು, ನಮ್ಮಮ್ಮ ಚೆನ್ನಾಗಿ ಕಾಣಿಸುತ್ತೆ ಹಂಗೆ ಹಿಂಗೆ ಅಂತೇಳಿ ತುಂಬಾ ಹೊಗಳ್ತಾರೆ ಗೊತ್ತಾ ನಿಮ್ಮ ಮಗ ನಿಮ್ಮಂದ್ರೆ.
ಹೌದೇನಾ, ನಲ್ವತ್ತು ಗ್ರಾಮ್ ಮಾಡಿಸ್ಕೊಂಬಂದವನೇ ನನ್ನ ಮಗ? ಹ್ಞೂ, ನಂಗೆ ಕೊರಳಾಗಿರೋದು ಒಂದು ನಲ್ವತ್ತೈವತ್ತು ಗ್ರಾಮ್ ಇತ್ತು, ಅದ್ರೊಳಗೆ ಇದೊಂದು ಐವತ್ತು ಗ್ರಾಮ್, ಹ್ಞೂ ನೂರು ಗ್ರಾಮ್ ಆದಂಗಾಯ್ತು. ಕೊಡವ ಕೊಡು, ಕೈಯಾಕ ಹಾಕಂತೀನಿ ಕೊಡು. ಬಳೆ ಎಷ್ಟು ಚೆನ್ನಾಗವ ನೋಡ್ತೀನಿ. ನನ್ಗ ಮ್ಯಾಗ ಬಾಕ್ಸ್ ಮ್ಯಾಗ ಒಂಥರ ಕಲ್ಪನೆ ಬತ್ತೈತಿ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಇರ್ಬೇಕಲ್ಲ, ಚೆನ್ನಾಗಿ ಕೊಡವ. ಹೋಗ್ರಿ ಮನೆ ಒಳಕ. ಹಾ, ನೀವೇನ್ ನೋಡ್ಕೊಂಡ್ ಕೂತೀರಿ? ನನ್ ಮಗ ಸೊಸೆ ನನ್ಗೆ ಅಂತೇಳಿ ಚಿನ್ನದ ಬಳೆ ತಕೊಂಬಂದವ್ರೆ ಓರಿ. ಹಾ, ನೋಡ್ಕೊಂಡು ಕಣ್ಗೆಣ್ಣೆ ಸಾಬಿಟ್ಟದ ಓರಿ ಒಳಕ. ಓಹೋ, ಬನ್ನಿ ನಿಂತಿರು ನೋಡು ಯಾವ ತರ ನಿಂತವ್ರೆ. ಯವ್ವ ಯವ್ವ ಯವ್ವ, ಈ ತರವೇ? ಹಾ, ನಾನು ಇದುವರೆಗೂ ನೋಡೇ ಇಲ್ಲ. ಹೋಗು ಹೋಗು. ಹಾ, ನನ್ ಮಗ ಸೊಸೆ, ನನ್ ಮಗ ಸೊಸೆ ಚೆನ್ನಾಗಿರ್ಬೇಕು, ನೀವು ಹೆಂಗಾರು ಓರಿ. ಹಾ, ನೀನೇ ನನ್ ಮಗ ಅಲ್ವಲ್ಲ? ನನ್ ಮಗ ಆಗಿದ್ರೆ ನಂಗೆ ಏನಾರು ಮಾಡಿಸ್ಕೊಡುವೆ, ನನ್ ಮಗ ಅಲ್ವಲ್ಲ ನೀನು?
ಅಲ್ಲ ಕಣಂಗೆ ಯವ್ವ, ಚಿನ್ನ ಕಂಡ ತಕ್ಷಣ ಇದಕ್ಕೆ ಯವ್ವ ಹಿಂಗ ಆಡ್ತಿದ್ದಿ? ಹಾ, ಎಲ್ಲಾರು ಮಕ್ಳು ಮಕ್ಳು ಅಂತಾರ, ನೀ ನೋಡಿದ್ರ ಚಿನ್ನ ಕಂಡ ತಕ್ಷಣ ಹಿಂಗ ಆಡ್ತಿದ್ಯಲ್ಲ ಯವ್ವ. ಯವ್ವ, ನನ್ ಮ್ಯಾಕ್ ಪ್ರೀತಿ ಇಲ್ವೇನೆ ಯವ್ವ ನಿಂಗ? ಎದಕ್ಕೆ ಹಿಂಗ ಆಡ್ತಿದೀಯ ಯವ್ವ?
ಅಲ್ಲ ಕಣಲ್ಲಿ, ನಾನೇನ್ ಆಡ್ತಾವ್ನಿ ಮನೆಯಾಗ? ಓ, ನಾನು ಏನ್ ಆಡ್ತಾವ್ನಿ ಬೊಗ್ಳು? ಹಾ, ಚಿನ್ನ ಒಂದ್ ಚಿನ್ನ ಮಾಡಿಸ್ಕೊಡಕ್ಕಾಗಿಲ್ಲ ನಿನ್ ಕೈಯಾಗ. ಓ, ಎಲ್ಲ ರೊಕ್ಕನು ನೀನೇ ಹಾಳು ಮಾಡ್ಕೊಂತಿದ್ದಿ. ಹಾ, ಒಂದ್ ತಂದಾಕ ಯೋಗ್ಯತೆ ಇಲ್ಲ ನಿಂಗ. ನೀನ್ ಮಾತಾಡಕ್ ಬತ್ತಿ ಏನೋ ನನ್ ಬಗ್ಗೆ ಮಾತಾಡ್ಬೇಡ ಕಣ್ಲ, ನೀನು ಮಾತಾಡಕ್ ಹೋಗ್ಬೇಡ. ಹ್ಞೂ, ಮಾತಾಡಿದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ. ಈಗ ಹೇಳ್ತಾವ್ನಿ ಕೇಳು, ಸುಮ್ಕಿರ್ಬೇಕಂದ್ರೆ ಸುಮ್ಕಿರ್ಬೇಕಷ್ಟೇ.
ಅಲ್ರಿ ಅತ್ತೆಯವರ, ಚಿಹ್ನೆ ಇವತ್ತು ಸಂಪಾದನೆ ಮಾಡ್ಬೋದು, ನಾಳೆ ಕಳ್ಕೊಂಡ್ಬಿಡ್ತೀವಿ. ಆದ್ರೆ ಯಾವ್ದಕ್ರಿ ಬರುತ್ತಾ? ಹಾಂ, ಅದ್ರ ಸಂಬಂಧ ಅನ್ನೋದು ಬಾಳ್ಕೆ ಇರ್ಬೇಕಲ್ವೇನ್ರಿ? ಯಾವ್ದಾದ್ರೂ ಆಗ್ಲಿ ಸಂಬಂಧನೇ ಅಲ್ವೇನ್ರಿ ಮುಖ್ಯ? ಹಾಂ, ದುಡ್ಡು ಇವತ್ತಿರುತ್ತ ನಾಳೆ ಹೋಗ್ಬಿಡುತ್ತಾ, ನಿಜ ತಾನೇ? ನೀವೇ ನಮ್ಗೆ ಹೇಳ್ತಿದ್ ಪಾಠ ಇದು, ನೀವು ಈ ಥರ ಕಲ್ತೀರಾ?
ಅಯ್ಯೋ, ನೀತಿ ಪಾಠ ಎಲ್ಲಾರು ಹೇಳ್ತಾರಪ್ಪ, ಹಂಗ ಅನ್ಕೊಂಡು ನೀತಿ ಪಾಠ ಯಾರು ಕಲ್ತಿರ್ತಾರೆ? ನಾನು ಯಾವುದೇ ಕಾರಣಕ್ಕೂ ನನ್ನ ಮಗ ಸೊಸೆ ಕಡೆ ನೀ ಹಾ ನಮ್ ಸಂಕ್ರು ನೋಡು ಇವತ್ತು ನನ್ಗ ಹಾ ಬಳೆ ಮಾಡಿಸ್ಕೊಂಬಂದವನೆ, ಬಳಿ ನಾಲ್ಕು ತೊಲ ಬಂಗಾರ ಅಂತ. ಹ್ಞೂ, ನನ್ನ ಮಗ ಮಾಡ್ಸಿರೋದ ಹೆಚ್ಚೈತಿ ನನ್ಗ. ನೀವ್ ಯಾವತ್ತಿದ್ರು ಕೇಳೆ ನನ್ ಮುಂದೆ. ಹಾ, ನನ್ನ ಮಗ ನಮ್ಮ ಮಗಳು ಸೊಸೆ ಇದ್ದಾಳಲ್ಲ, ಹಾ ಒಂದು ಅಮ್ಮ ಹಾಕಿ ನೋಡ್ರಿ, ಅವಳ ಗಂಡನ ಹತ್ರ ರೊಕ್ಕ ಉಳ್ಸಿ ನನ್ಗ ಅಂತ ಹೇಳಿ ಮಾಡಿಸ್ಕೊಂಬಂದಾಳ. ಅವಳ ದೊಡ್ಡಾಕಿ ನಮ್ಮ ಮನೆಯಾಗ, ಅವಳ ನಮ್ಮ ಮನೆ ಮಹಾಲಕ್ಷ್ಮಿ.
ಆದ್ರೂ ಒಂದು ನಿನ್ ಪ್ಲಾನ್ ವರ್ಕೌಟ್ ಆಗ್ಬಿಡ್ತು ಬಿಡ. ನಮ್ಮವ್ವ ಎಲ್ಲ ಚೇಂಜ್ ಆಯ್ತಾರ ಅಂತ ಅನ್ಕೊಂಡ ಇದ್ದಿಲ್ಲ ನೋಡಿ, ಯಾವ ಥರ ಚೇಂಜ್ ಆಗ್ಬಿಟ್ಲು ನಿಮ್ಮ ಮತ್ತೆ. ಹಾ, ನನ್ನ ಸೊಸೆ ತಂದವಳ ಬಿಟ್ಟವಳ ಅಂತೇಳಿ. ಅವ್ವ ಓ, ರೊಕ್ಕ ಅಂದ್ರೆ ಹೆಣ್ಮಕ್ಳು, ಚಿನ್ನ ಅಂದ್ರೆ ಹೆಣ್ಮಕ್ಳು ಬಾಯಿ ಬಿಡ್ತಾರ ಅನ್ನೋದು ಕಿದಾ ಸಾಕ್ಷಿ ಐತಿ ನೋಡು. ಹ್ಞೂ ಹ್ಞೂ ಅಲ್ಲಿ ಅಲ್ಲಿ ತಗ.
ಅಯ್ಯೋ, ನಾನು ಹೇಳಿಲ್ವೇನ್ರಿ, ನಮ್ಮ ಪ್ಲ್ಯಾನ್ ಯಾವತ್ತಿದ್ರು ವರ್ಕ್ ಆಗೇ ಆಗುತ್ತೆ, ಆಗಲೇಬೇಕು, ಆಗ್ದಂಗೆ ಯಾವತ್ತೂ ಇರಕ್ಕಿಲ್ಲ ನೋಡಿ. ಹಾಂ, ನಾನು ಅನ್ಕೊಂಡಂಗೆ ಆಯಿತು. ಹ್ಞೂ, ನಾನು ಚೈನ್ ಮಾಡ್ಸ್ಕೊಂಬಂದು ಕೊಟ್ಟ ತಕ್ಷಣ ಯಾವ ಥರ, ಅದು ಚೈನ್ ಅಲ್ಲ ಬಳೆ ಬಳೆ ಮಾಡ್ಸ್ಕೊಂಬಂದು ಕೊಟ್ಟ ತಕ್ಷಣ ಯಾವ ಥರ ಚೇಂಜ್ ಆಗ್ಬಿಟ್ರು ನಿಮ್ಮಮ್ಮ ಅಲ್ಲ.
ಅಲ್ರಿ ಅತ್ತಿಯವರ, ನೀವ ಹೇಳ್ತೀರಿ ಎಲ್ಲಾರ್ಗೂ ಇವತ್ತು ದುಡ್ಡಿರುತ್ತೆ ಇರಲ್ಲ ಹಂಗ ಹಿಂಗ ಅಂತೇಳಿ. ಆದ್ರೆ ನೀವ ಇಷ್ಟು ಚೇಂಜ್ ಐತ್ರಿ ಅಂತ ನಾವು ಅನ್ಕೊಂಡಿದ್ದಿಲ್ರಿ.
ಅಯ್ಯೋ, ದುಡ್ಡು ಅಂದ್ರೆ ಎಲ್ಲಾರು ಚೇಂಜ್ ಆಯ್ತಾರ, ನಾನು ಚೇಂಜ್ ಆಗ್ತೀನಿ, ಅದ್ರಲ್ಲಿ ಏನ್ ತಪ್ಪೈತಿ? ಮತ್ತೊಂದೈತಿ ಮಗದೊಂದೈತಿ, ಏನ ಆಗಕ್ಕಿಲ್ಲ ಬಿಡು. ನಮ್ಗ ದುಡ್ಡು ಅಂದ್ರ ಆಸೆ ಐತಿ, ಅದಕ್ಕ ನಾವು ಚೇಂಜ್ ಆಯ್ತಿರ್ತೀವಿ. ಸಮಯಕ್ಕೆ ತಕ್ಕಂಗ ಚೇಂಜ್ ಆಗ್ಬೇಕು ತಾನೆ.
ನೋಡಿದ್ರೇನ್ರಿ, ನಮ್ಮ ಅತ್ತೆಗೆ ಹೇಳ್ದಂಗೆ ನಾವ್ ಹೇಳ್ದಂಗೆ ನಾವ್ ಹೇಳ್ದಂಗೆ ನಾವ್ ಹೇಳ್ದಂಗೆ ನಮ್ಮ ಮತ್ತೆ ಚೇಂಜ್ ಆಗ್ಬಿಟ್ರು. ಚಿನ್ನ ಮಾಡ್ಸ್ಕೊಂಡ್ ಬಂದು ಕೊಟ್ಟ ತಕ್ಷಣ ನಮ್ಮ ಮತ್ತೆ ಚೇಂಜ್ ಆಗ್ಬಿಟ್ರು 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 ಆಗ್ಬಿಟ್ರು. ಅಯ್ಯೋ ಅಯ್ಯೋ ರೀ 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 ಶಂಕ್ರು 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 ನೋಡಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.